Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಇವತ್ತು ಆಂಧ್ರದ ಫೇಮಸ್ ಪಪ್ಪು ಸಾರು ನಾನು ಮಾಡ್ತಾಯಿದ್ದೀನಿ. ನಾನು ಪಾಲಕ್ ಪಪ್ಪು ಸಾರು ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡೋದಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ನಿಮಗೊಂದು ಸಿಂಪಲ್ ಆಗಿರೋ ಟಿಪ್ ಹೇಳ್ತೀನಿ. ಯಾವುದೇ ರೀತಿಯಾಗಿ ಅಂಗಡಿಯಿಂದ ನಾವು ಹಣ್ಣು ತರ್ಬೋದು ಅಥವಾ ತರಕಾರಿ ತೊಗೊಬರ್ಬೋದು ಅಥವಾ ಏನೇ ಸೊಪ್ಪು ತೊಗೊಬಂದರೂ ಕೂಡ ಎರಡು ನಿಮಿಷ ಅಥವಾ ಒಂದು ಐದು ನಿಮಿಷದವರೆಗಾದರೂ ನಾವು ಉಪ್ಪಲ್ಲಿ ನೆನೆ ಹಾಕಿದ್ರೆ ಅದರಲ್ಲಿರೋ ಕೆಮಿಕಲ್ಸ್ ಆಗಿರ್ಬೋದು, ಜರ್ಮ್ಸ್ ಆಗಿರ್ಬೋದು, ಬ್ಯಾಕ್ಟೀರಿಯಾಸ್ ಆಗಿರ್ಬೋದು, ಏನೇ ಆದರೂ ಕೂಡ ಕಮ್ಮಿ ಆಗುತ್ತೆ. ಸೊ ನಾನು ಕೂಡ ಅಷ್ಟೇ ಪಾಲಕ್ ಸೊಪ್ಪನ್ನ ಉಪ್ಪಲ್ಲಿ ನೆನೆ ಹಾಕಿದೆ. ಉಪ್ಪಲ್ಲಿ ನೆನೆ ಹಾಕಿ ಅದರಲ್ಲಿ ಸ್ವಲ್ಪ ಕ್ಲೀನ್ ಮಾಡಾದ್ಮೇಲೆ ಮತ್ತೆ ಕ್ಲೀನ್ ವಾಟರಲ್ಲಿ ನಾನು ಒಂದೆರಡು ಸಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಸಣ್ಣ ಸಣ್ಣದಾಗಿ ಹಚ್ಕೋತೀನಿ. ಸೊ ಇದಕ್ಕೆ ಬೇಕಾಗಿರೋ ಐಟಮ್ಸ್ ನಾನು ತೋರಿಸ್ತೀನಿ ನಿಮಗೆ. ಒಂದು ಅರ್ಧ ಕಪ್ಪಷ್ಟು ನಾನು ತೊಗರಿಬೇಳೆ ತೊಗೊಂಡಿದ್ದೀನಿ. ಸೊ ಒಂದು ಮೀಡಿಯಮ್ ಸೈಜ್ ನಾನು ಈರುಳ್ಳಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಾನು ಐದು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ನಾನು ನಿಂಬೆಹಣ್ಣು ತೊಗೊಂಡಿದ್ದೀನಿ ಆ್ಯಂಡ್ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಇದಕ್ಕೆ ಚಿಟಿಕೆಯಷ್ಟು ನಾನು ಅರಿಶಿನ ಪುಡಿ ಆ್ಯಡ್ ಮಾಡ್ತೀನಿ. ಸೊ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಸೊ ಗೈಸ್, ಹಾಗೆ ಇದನ್ನು ನಾನು ಸಿಂಪಲಾಗಿ, ಲೈಕ್ ತುಂಬ ತೀರಾ ಸಣ್ಣದಾಗಿ ಬೇಡ, ಹಾಗೆ ಸಿಂಪಲಾಗಿ ನಾನು ಇದನ್ನ ಕಟ್ ಮಾಡ್ಕೊತೀನಿ. ಸೊ ಗೈಸ್, ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ತೊಗರಿಬೇಳೆ ಹಾಕೋತೀನಿ, ನಾನು ವಾಶ್ ಮಾಡ್ಕೋತೀನಿ. ಸೊ ಬನ್ನಿ ಗೈಸ್, ವಾಶ್ ಮಾಡಿ ಆಗಿದೆ. ಇದಕ್ಕೆ ನಾನು ಹೇಳ್ದಾಗೆ ನಾನು ಈರುಳ್ಳಿ ಆ್ಯಡ್ ಮಾಡ್ತೀನಿ. ಸೊ ಚಿಲ್ಲೀಸ್ ಆ್ಯಡ್ ಮಾಡ್ತೀನಿ ಆ್ಯಂಡ್ ಟೊಮೊಟೊ ಆ್ಯಡ್ ಮಾಡ್ತೀನಿ. ಸೊ ಇದಕ್ಕೆ ನಾನು ಹುಣಸೆಹಣ್ಣು ಕೂಡ ಆ್ಯಡ್ ಮಾಡ್ಕೋತೀನಿ. ನಿಮ್ಗೆ ಇಷ್ಟ ಬೇಕಾದ್ರೆ ಹುಣಸೆಹಣ್ಣು ನೀವು ರಸ ಸಪ್ರೇಟಾಗಿ ತೆಗೆದು ಹಾಕ್ತೀನಿ ಅಂದ್ರೆ ಹಾಕ್ಕೋಬೋದು. ನಾನಿಲ್ಲಿ ಡೈರೆಕ್ಟಾಗಿ ಹುಣಸೆಹಣ್ಣು ಹಾಕೋತೀನಿ. ಸೊ ಅದಾದಮೇಲೆ ನಾನು ಏನು ಪಾಲಕ್ ಕಟ್ ಮಾಡ್ಕೊಂಡಿದ್ನಲ್ಲ, ಸೊ ಪಾಲಕ್ನ ನಾನು ಆ್ಯಡ್ ಮಾಡ್ಕೋತೀನಿ. ತುಂಬ ಈಸಿ, ತುಂಬ ರುಚಿಯಾಗಿರುತ್ತೆ. ಸೊ ಖಾರ ಖಾರವಾಗಿ ಕೂಡ ನೀವು ಮಾಡ್ಕೋಬೋದು. ಆ್ಯಂಡ್ ಬನ್ನಿ, ಇದೊಂಥರ ಡಿಫ್ರೆಂಟ್ ಸ್ಟೈಲಾಗಿ ನಾವು ಟ್ರೈ ಮಾಡೋಣ. ಇದಾದಮೇಲೆ ನಾನು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೋತೀನಿ. ಸೊ ನೋಡಿ, ಅರಿಶಿನ ಪುಡಿ ನಾನು ಒಂದು ಚಿಟಿಕೆಯಷ್ಟು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಒಂದು ತಪ್ಪಲೆಯಲ್ಲಿ ನಾನು ನೀರು ಆ್ಯಡ್ ಮಾಡ್ಕೋತೀನಿ. ಸೊ ಟೋಟಲ್ ನಾನು ಇದರಲ್ಲಿ ಇನ್ನೊಂದು ಅರ್ಧ ನೀರು ಆ್ಯಡ್ ಮಾಡ್ತೀನಿ. ಇದಾದ ನಂತರ ನಾವು ಐದು ವಿಸಿಲ್ ನಾವು ಕೂಗಿಸ್ಕೋಬೇಕಾಗತ್ತೆ. ಸೊ ಕಂಪ್ಲೀಟಾಗಿ ಅದು ಸಾಫ್ಟ್ ಆಗಬೇಕು. ಟೋಟಲ್ ಐದು ವಿಸಿಲ್ನ ನಾವು ಕೂಗಿಸ್ಕೊಳ್ಳೋಣ. ಗೈಸ್, ಒಗ್ಗರಣೆಗೆ ಬೇಕಾಗಿರೋ ಐಟಮ್ಸ್ ಬಂದು ನಾನು ಈರುಳ್ಳಿ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಒಂದು ಐದಾರು ಎಲ್ಕು ಜಜ್ಜಿರೋ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಣಮೆಣಸಿನ್ಕಾಯಿ ನಾನು ಮೂರು ತೊಗೊಂಡಿದ್ದೀನಿ, ಹಾಗೆ ಜೀರಿಗೆನ ತೊಗೊಂಡಿದ್ದೀನಿ. ಸೊ ಗೈಸ್, ಆಗಿದೆ. ಆ್ಯಂಡ್ ಇದನ್ನು ನಾನು ಸ್ವಲ್ಪ ಮಸ್ಕೋತೀನಿ ಚೆನ್ನಾಗಿ.
ಸೊ ಸ್ವಲ್ಪ ಸಾಫ್ಟ್ ಬರೋವರೆಗೂ ನಾನು ಚೆನ್ನಾಗಿ ಇದು ಮಾಡ್ಕೋತೀನಿ. ಸೊ ಗೈಸ್, ನಾನು ಈಗ ಒಗ್ಗರಣೆ ಮಾಡ್ಕೋತೀನಿ. ನಾನೊಂದು ನಾಲ್ಕೈದು ಸ್ಪೂನಷ್ಟು ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಇದಕ್ಕೆ ನಾನು ಒಗ್ಗರಣೆಗೆ ನಾನು ಹಿಂಗು ಕೂಡ ಆ್ಯಡ್ ಮಾಡ್ಕೋತೀನಿ, ತುಂಬ ಚೆನ್ನಾಗಿರುತ್ತೆ. ಗೈಸ್, ಈಗ ನಾನು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ನಾನು ನಿಮ್ಗೆ ಆಲ್ರೆಡಿ ಒಗ್ಗರಣೆಗೆ ಏನೇನು ಯೂಸ್ ಮಾಡಬೇಕು ಅಂತ ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೀನಿ. ಸೊ ಕಂಪ್ಲೀಟಾಗಿ ನಾವು ಇದನ್ನ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಬ್ರೌನಿಷ್ ಬರೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಒಂಚೂರು ನಾನು ಹಿಂಗು ಕೂಡ ಯೂಸ್ ಮಾಡ್ಕೋತೀನಿ, ತುಂಬ ಟೇಸ್ಟಿಯಾಗೂ ಇರುತ್ತೆ ಮತ್ತು ಹಿಂಗು ದೇಹಕ್ಕೆ ತುಂಬ ಒಳ್ಳೆಯದು. ಸೊ ಅದು ಕೂಡ ನಾನು ಹಾಕ್ಕೋತೀನಿ. ಇದು ಸ್ವಲ್ಪ ಬ್ರೌನಿಷ್ ಬರೋವರೆಗೂ ನಾನು ಫ್ರೈ ಮಾಡ್ಕೋತೀನಿ. ಸೊ ಆಂಧ್ರದಲ್ಲಿ ಯೂಶ್ವಲಿಯಾಗಿ ಅವರು ಸ್ವಲ್ಪ ಜಾಸ್ತಿ ಹುಳಿ ಇಷ್ಟಪಡ್ತಾರೆ ಮತ್ತು ಖಾರ ಇಷ್ಟಪಡ್ತಾರೆ. ಸೊ ಇದು ಕೂಡ ಹಾಗೇ ಇದೆ ಸಾಂಬಾರು, ಸ್ವಲ್ಪ ಹುಳಿ ಸ್ವಲ್ಪ ಖಾರ, ತುಂಬ ಚೆನ್ನಾಗಿದೆ. ಟ್ರೈ ಮಾಡಿ, ಒಂಥರ ಹೊಸ ರೆಸಿಪಿ ಆಗುತ್ತೆ. ನೋಡಿ, ಆಲ್ರೆಡಿ ನಾನು ಹೆಂಗೆ ಆ್ಯಡ್ ಮಾಡಿದ್ದೀನಿ ನೀವು ನೋಡಿದ್ದೀರಾ. ಸೊ ನಾನು ಇದನ್ನ ಸ್ವಲ್ಪ ನೋಡಿ ಆಲ್ರೆಡಿ ಬ್ರೌನಿಷ್ ಆಗಿದೆ, ಫ್ರೈ ಮಾಡ್ಕೋತೀನಿ. ಆ್ಯಂಡ್ ನಾನಿಲ್ಲಿ ಸಾಂಬಾರನ್ನ ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ನಿಮಗೆ ಬೇಕು ಅಂದರೆ ಗಟ್ಟಿ ಮಾಡ್ಕೋಬೋದು. ಸೊ ನಾನು ಸ್ವಲ್ಪ ತೆಳ್ಳಗೆ ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಸಣ್ಣಕ್ಕೆ ಕುದಿಯೋಕ್ಕೆ ಆರಂಭ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತೀನಿ. ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದ್ದಾದ್ಮೇಲೆ ಸಾ ಸೊ ಫ್ರೆಂಡ್ಸ್, ಪಪ್ಪು ಸಾರು ರೆಡಿ ಇದೆ. ರೈಸ್ಗೂ ತಿನ್ಬೋದು, ಹಾಗೆ ಮುದ್ದೆಗೂ ಕೂಡ ತಿನ್ಬೋದು. ತುಂಬ ರುಚಿಯಾಗಿದೆ. ನೀವು ಒಂದು ಸಲ ಡಿಫ್ರೆಂಟಾಗಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.